ಆಲ್ಮೋಸ್ಟ್ ಲಾಸ್ಟ್ ಇಲ್ಲಿ ತನಕನ ಮ್ಯಾಮ್?
ಟಿಲ್ ಡೇಟ್ ಎಷ್ಟಾಗಿದೆ? ಹಾ,
ಇಲ್ಲಿ ತನಕ ಫಾರ್ಟಿ ಸಿಕ್ಸ್ ಆಗಿದೆ ಮ್ಯಾಮ್. ಅಂದರೆ ನ್ಯೂ ಅಡ್ಮಿಷನ್.
ನಮಸ್ಕಾರ ನಮಸ್ಕಾರ ಮಾಡು.
ಎಲ್ಲ ನಮಸ್ಕಾರ. ನಮಸ್ಕಾರ.
ಈಗ ನಾನು ಯಾವ್ದು ಹಾಕೊಳ್ಳ ನವೀನ್ ಅವತ್ತು? ಇದು ರೆಡ್ಡು ಮೊನ್ನೆ ತಗೊಂಡ್ ಬಂದಿದ್ದೆ.
ಇನ್ನೂರ ಮೂವತ್ತು ಹೊಡೆದವ್ರೆ ಅಲ್ಲಿ ಆರ್ ನೋಡಲಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತೇನಂತ ಅಂದರೆ ಅಥರ್ವನ್ ಸ್ಕೂಲ್ಗೆ ಅಡ್ಮಿ ಅಡ್ಮಿಷನ್ ಮಾಡೋದಕ್ಕೆ, ಅಥರ್ವನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡೋದಕ್ಕೆ ಹೊರಟಿದ್ದೀವಿ. ನೋಡಿ, ಆರ್ಯನ್ ತೋಟ್ಲಲ್ಲಿ ಮಲ್ಕೊಂಡಿದ್ದಾನೆ. ಸೊ ಈಗ ನೀನು ಯಾವ class?
L K G.
S, L K ಜಿಗೆ ಅಥರ್ವನ್ನ ಅಡ್ಮಿಷನ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಫುಲ್ಲು ಎಕ್ಸೈಟ್ಮೆಂಟಲ್ಲಿ ಕಾಯ್ತವನೆ ಅವನು, ನಾನು ಯಾವಾಗ ಸ್ಕೂಲ್ಗೆ ಹೋಗ್ತೀನಿ ಅಂತ ಅಲ್ವಾ?
ನಿಜ.
ಮನೇಲಿದ್ದು ಇದ್ದು ಬೇಜಾರಾಗಿತ್ತಾ?
ಹಾ.
ಸೊ ಈಗ ಸ್ಕೂಲ್ಗೆ ಯಾವಾಗ ಹೋಗ್ತೀನಪ್ಪ ಅಂತ ಅನ್ಸ್ಬಿಟ್ಟಿದೆ ಅವನಿಗೆ. ಏನು ಬೇಜಾರೇ ಮಾಡ್ಕೋತಾ ಇಲ್ಲ.
ಎಲ್ಲ ಅವನಿಗೆ ಏನು ಬೇಜಾರು, ಮನೆಯಲ್ಲೇ ಬೇಜಾರು ಇವಾಗ ಅವನಿಗೆ.
ಈಗ ಯಾವ ಥರ ಅಂದರೆ ಈಗ ಏನೇನು ತಗೊಡ್ತಾರೆ ಮಮ್ಮಿ ನಿಂಗೆ ಸ್ಕೂಲಿಗೆ?
ಹಾ.
ಹೊಸದು ಯೂನಿಫಾರ್ಮು, ಆಮೇಲೆ
ಹಾ.
ಬುಕ್ಸು,
ಬುಕ್ಸ್.
ಆಮೇಲೆ
ಶೂ
ಶೂ.
ಆಮೇಲೆ
ಹಾ.
ಇನ್ನೇನು ಅಷ್ಟೇ, ಹೊಸ ಬ್ಯಾಗ್
ಅಷ್ಟೇ.
ಅಷ್ಟೆ.
ಕೊಡ್ತಾರೆ.
ಹ್ಞೂ,
ಹಾ.
ಸೊ ಹ್ಮ್ ಹೊಸ ಬ್ಯಾಗು ಅದನ್ನ ತಗೊಂಡೋಗ್ತೀಯಾ?
ಆಲ್ರೆಡಿ ನಾವೊಂದು ತರಿಸಿದ್ದೀವಿ ಸ್ಪೈಡರ್ ಮ್ಯಾನ್ದು. ಹ್ಞೂ
ಹಾ.
ಆ್ಯಂಡ್ ತುಂಬ ಚೆನ್ನಾಗಿ ವ್ಲಾಗ್ ಮಾಡಿ ರಮ್ಯಾ ಅಂತ ಕೇಳ್ತಾ ಇದ್ರಿ, ಆದಷ್ಟು ಟ್ರೈ ಮಾಡ್ತೀನಿ.
ನೋಡಿ, ನನ್ನ ಮಗ ನನ್ನ ಹೆಸರು ಬರ್ಕೊಂಡು ಅವನ ಕೈ ಮೇಲೆ ನವೀನ್ ಅಂತ
ಅಲ್ಲ, ಟ್ಯಾಟ್ ಹಾಕ್ಸ್ಕೊಂತಾರಲ್ಲ ಹಂಗೆ ಇವನು ಅದು ನೋಡ್ಬಿಟ್ಟು
ಏನೇ ಬರ್ದಿಲ್ಲ, N V double E N.
Naveen ಅಂತ ಬರ್ಕೊಂಡವನೆ. ಅಷ್ಟೊಂದು ಲವ್ ಅವ್ರಪ್ಪ ಅಂದ್ರೆ.
A ಕ್ಯೂ.
A A ಎಲ್ಲಿ?
ಎನ್ ಆದ್ಮೇಲೆ ಎ ತಾನೆ.
ಎನ್ ಆದಮೇಲೆ ಎ ಬರಬೇಕು. ಎನ್ ವಿ ಇ ಎನ್ ಅಂತ ಬರ್ತಿದೆ ಇದರ. ಡ್ಯಾಡಿ ಇಷ್ಟನಾ?
ಹಾ.
ಓ ಹೋಗೋಣ
ಹಾ, ಬನ್ನಿ.
ಬನ್ನಿ. ಆರ್ಯನ ಸ್ಕೂಲ್ಗೆ
ಇನ್ನು ಚಿಕ್ಕ ಮಗು.
ಏನಪ್ಪ?
ಇನ್ನು ಚಿಕ್ಕ ಮಗು.
ಯಾರು ಆರ್ಯನ್?
ಹಾ.
ದೊಡ್ಡವನಾದ್ಮೇಲೆ ಕರ್ಕೊಂಡು ಹೋಗ್ತೀಯಾ?
ಹಾ.
ದೊಡ್ಡವನಾದ್ಮೇಲೆ
ಕಾಕೋಯ್ತೀನಿ.
ಓಕೆ. ಆರ್ಯನ್ ಇನ್ನು ಚಿಕ್ಕ ಮಗುನಾ?
ಹಾ, ಒಂದು ನರಿ ಬರಲ್ಲ.
ನಡಿಯಕ್ ಬರಲ್ವಾ ಅವನ್ಗಿನ್ನು?
ಹ್ಮ್.
ಆಮೇಲೆ ಕರ್ಕೊಂಡು ಹೋಗ್ತೀಯಾ ನಿನ್ ಜೊತೆ?
ಹಾ.
ಓಕೆ, ಹಾಯ್ ಫ್ರೆಂಡ್ಸ್ ಅಂತ ಹೇಳು.
ಹಾಯ್ ಫ್ರೆಂಡ್ಸ್, ಎಲ್ಲ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಮಾಡು.
ನಮಸ್ಕಾರ.
ಓಕೆ,
ಬನ್ನಿ.
Come on.
Come on.
Friends, ಇವತ್ತಿನ ಲೈಫ್ ಸ್ಟೈಲಲ್ಲಿ ಆಲ್ಮೋಸ್ಟ್ ನಮ್ಮ ವರ್ಕೆಲ್ಲ ಆನ್ಲೈನ್ ವರ್ಕೇ ಇರುತ್ತೆ. ಜಾಸ್ತಿ ಮೊಬೈಲ್ ಆ್ಯಂಡ್ ಲ್ಯಾಪ್ಟಾಪ್ ಜೊತೆ ವರ್ಕ್ ಇರುತ್ತೆ. ನವೀನ್ಗೂ ಅಷ್ಟೇ, ಇತ್ತೀಚೆಗೆ ಆಲ್ಮೋಸ್ಟ್ ಅವ್ರಿಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಯಾವಾಗಲೂ ಲ್ಯಾಪ್ಟಾಪ್ ಜೊತೆನೇ ಕೆಲಸ ಜಾಸ್ತಿಯಾಗಿ ತುಂಬಾ ಸ್ಟ್ರೆಸ್ ಆಗ್ತಾಯಿತ್ತು ಅವರಿಗೆ, I stress ತುಂಬ ಆಗ್ತಾಯಿತ್ತು. ಹಾಗಾಗಿ ನಾವು ಅಗಾರೋ ಇಂದ ಸುಪ್ರೀಂ I ಮಸಾಜರ್ನ ತರಿಸಿದ್ವಿ. ಇದು ತುಂಬಾ ರಿಲ್ಯಾಕ್ಸ್ ಮಾಡುತ್ತೆ. ನಾವು ಎಷ್ಟೇ ಸ್ಟ್ರೆಸ್ಸಲ್ಲಿದ್ದರೂ ಕೂಡ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಈ ಒಂದು ಐ ಮಸಾಜರ್ನ ಯೂಸ್ ಮಾಡಿದಾಗ ಒಂದು ರಿಲ್ಯಾಕ್ಸ್ ಆಗುವಂಥದ್ದು. ಆ್ಯಕ್ಚುಲಿ ಇದೇನಂತ ಅಂದರೆ, ನಾವು ಮುಂಚೆ ಚಾರ್ಜ್ ಆಗೋಕ್ಕಿಂತ ಮುಂಚೆ ಈ ಥರ ಚಾರ್ಜ್ ಇಲ್ಲ ಅಂದಾಗ ರೆಡ್ ಸಿಂಬಲ್ನ ತೋರಿಸ್ತಾ ಇರುತ್ತೆ. ಇಲ್ಲೊಂದು ಚಾರ್ಜರ್ ಪಾಯಿಂಟ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಿ ಪಿನ್ ಒಂದು ಚಾರ್ಜಿಂಗ್ ಪೋರ್ಟ್ ಇರುವಂಥದ್ದು. ಸೊ ಇದಕ್ಕೆ ಕನೆಕ್ಟ್ ಮಾಡಿ ನಾವು ಚಾರ್ಜ್ ಮಾಡಿದ್ರೆ ಚಾರ್ಜ್ ಫುಲ್ ಆದಾಗ ನಮಗೆ ಒಂದು ಗ್ರೀನ್ ಸಿಗ್ನಲನ್ನು ತೋರಿಸುತ್ತೆ. ಈಗ ನಾವು ಚಾರ್ಜ್ ಫುಲ್ ಆಗಿದೆ ಇದು ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಇನ್ನೇನಂತ ಅಂದರೆ ಈ ಒಂದು ಅಗಾರೋ ಐ ಮಸಾಜರ್ಗೆ ಒಂದು ಅಡ್ಜಸ್ಟಬಲ್ ಒಂದು ಹೆಡ್ ಬ್ಯಾಂಡನ್ನು ಕೂಡ ಕೊಟ್ಟಿರ್ತಾರೆ. ನಮಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಈ ಒಂದು ಲೆದರ್ ಪ್ಯಾಡ್ ಕೂಡ ತುಂಬಾ ಕಂಫರ್ಟಬಲ್ ಆಗಿರೋವಂಥದ್ದು. ಇದು ಬಂದು ಪವರ್ ಮೋಡು. ಇದು ಲಾಂಗ್ ಪ್ರೆಸ್ ಮಾಡೋದ್ರಿಂದ ಆನ್ ಆಫ್ ಆಗುವಂಥದ್ದು. ಶಾರ್ಟ್ ಪ್ರೆಸ್ ಮಾಡಿದ್ರೆ ಒಂದು ಸಾಫ್ಟ್ ಮೋಡಿಗೆ ಹೋಗುವಂಥದ್ದು. ಇದರಲ್ಲಿ low pressure plus heat music ಇರುತ್ತೆ. ಸ್ಟ್ರಾಂಗ್ ಮೋಡ್ ಆದರೆ high pressure plus heat vibration music ಇರುತ್ತೆ. ರಿಲ್ಯಾಕ್ಸ್ ಮೋಡ್ ಆದರೆ ಏರ್ ಪ್ರೆಷರು ಮ್ಯೂಸಿಕ್ ಇರುವಂಥದ್ದು. ಹಾಗೆಯೇ ನೆಕ್ಸ್ಟ್ ಬಂದು ಸ್ಲೀಪ್ ಮೋಡ್, ಇಲ್ಲಿ ಹೀಟ್ ಮಾತ್ರ ಬರುವಂಥದ್ದು. ನೆಕ್ಸ್ಟ್ ಬಂದು ವೇಕಪ್ ಮೋಡ್, ಇಲ್ಲಿ ವೈಬ್ರೇಷನ್ ಜೊತೆಗೆ ಮ್ಯೂಸಿಕ್ ಇರುತ್ತೆ. ಈಗ ನೀವು ನೋಡ್ತಿರೋವಂಥದ್ದು ಏರ್ ಪ್ರೆಷರ್ ಬಟನ್ನು. ಇಲ್ಲಿ ನಾವು ಸಾಫ್ಟ್ ಪ್ರೆಷರ್ಗೆ ಹಾಕೋಬೋದು, ಹಾಗೆ ಸ್ಟ್ರಾಂಗ್ ಪ್ರೆಷರ್ಗೂ ಹಾಕೋಬೋದು. ನಮಗೆ ಪ್ರೆಷರ್ ಬೇಡ ಅಂತ ಅಂದರೆ ನೋ ಪ್ರೆಷರ್ ಮೋಡ್ಗೂ ಕೂಡ ಸ್ವಿಚ್ ಆಗಬಹುದು. ಇದು ಹೀಟ್ ಬಟನ್. ಇಲ್ಲಿ low heat, high heat, no heat ಇದನ್ನು ನಾವು ಅಡ್ಜಸ್ಟ್ ಮಾಡ್ಕೋಬೋದಾಗಿರುತ್ತೆ. ಇದು ಬಂದು ವಾಲ್ಯೂಮ್ ಬಟನ್ ಆಗಿರುತ್ತೆ. ಸೊ ಈ ಒಂದು ಬಟನ್ನ ಪ್ರೆಸ್ ಮಾಡೋದ್ರ ಮೂಲಕ ನಾವು ವಾಲ್ಯೂಮ್ ಲೆವೆಲ್ನ ಅಡ್ಜಸ್ಟ್ ಮಾಡ್ಕೋಬೋದು. ಫೋರ್, ಫೈವ್, ಹಾಗೆ ನಮಗೆ level one, level two, level three ಈ ಥರ ನಾವು ಲೆವೆಲ್ನ ಅಡ್ಜಸ್ಟ್ ಮಾಡ್ಕೋಬೋದಾಗಿರುತ್ತೆ. ಜೊತೆಗೆ ಲಾಂಗ್ ಪ್ರೆಸ್ ಮಾಡೋದ್ರ ಮೂಲಕ ನಾವು background music with background music ಬೇಕು ಅಂದರೆ ಲಾಂಗ್ ಪ್ರೆಸ್ನ ಮಾಡಬೇಕಾಗುತ್ತೆ. ಆ್ಯಂಡ್ ನಮಗೆ ಮ್ಯೂಟ್ ಮಾಡ್ಕೊಬೇಕು ವಾಯ್ಸ್ ಮೋಡ್ನ ಅಂತ ಅಂದರೆ ಒಂದು ಶಾರ್ಟ್ ಪ್ರೆಸ್ನ ಮಾಡಬೇಕಾಗುತ್ತೆ. ಹಾಗೆ ನಮ್ಮ ಮೊಬೈಲಲ್ಲಿ ಬ್ಲೂಟೂತ್ನ ಆನ್ ಮಾಡಿಕೊಂಡ್ರೆ I ಮಸಾಜರ್ಗೂ ಕೂಡ ನಾವು ಕನೆಕ್ಟ್ ಮಾಡ್ಕೋಬೋದು. ಈ ಒಂದು I ಮಸಾಜರ್ನ ಕಾಟನ್ ಕ್ಲಾತ್ ಅಥವಾ ಟಿಶ್ಯೂ ಯೂಸ್ ಮಾಡಿಕೊಂಡು ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು. ಈ ಒಂದು I ಮಸಾಜರ್ನ ಯೂಸ್ ಮಾಡೋದ್ರಿಂದ ಹೆಡ್ಡೇಕ್ ಇರ್ಬೋದು, ಮೈಗ್ರೇನ್ ಇರ್ಬೋದು, ಇದೆಲ್ಲ ಕಮ್ಮಿ ಆಗುತ್ತೆ. ಹಾಗೆ ಇದೊಂದು fifteen to twenty minutes use ಮಾಡೋದ್ರಿಂದ ನಮ್ದು ಎಲ್ಲ ಸ್ಟ್ರೆಸ್ ಕೂಡ ಕಡಿಮೆ ಆಗುವಂಥದ್ದು. ಈ ಒಂದು ಪ್ರಾಡಕ್ಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಬೈ ಮಾಡಬೇಕಂದ್ರೆ ಒಂದ್ಸಲ ಚೆಕ್ ಮಾಡಿ. ಫ್ರೆಂಡ್ಸ್, ಈಗ ಸ್ಕೂಲಿಗೆ ಹೋಗ್ತಾ ಇದ್ದೀವಿ ಅಡ್ಮಿಷನ್ ಮಾಡೋಣ ಅಂತ ಅಂದ್ಬಿಟ್ಟು. ತುಂಬ ಬಿಸಿಲು ಬರೋದು, ಮಳೆ ವಾತಾವರಣ ಆಗೋದು ಈ ಥರನೇ ಆಗ್ತಾಯಿತ್ತು. ಈಗ ಸ್ವಲ್ಪ ಬಿಸಿಲಿದೆ. ಮಳೆಗಾಲ ಬಂತು ಅಂದಾಗ ಮಳೆ ಬಂದರೆ ಒಂಥರ ಖುಷಿ ಆಗುತ್ತೆ. ಆದರೆ ಒಂಥರ ಸೋಂಬೇರಿತನೂ ಜೊತೆಲಿ ಹಾಗೆ ಶುರು ಆಗುತ್ತೆ. ಬೆಚ್ಚಗೆ ಹಾಗೆ ಮಲ್ಕೋಣ, ಏನು ಕೆಲಸ ಮಾಡಲಿಕ್ಕೂ ಇಂಟ್ರೆಸ್ಟ್ ಬರಲ್ಲ. ಅಥರ್ವನ್ಗೆ ಯಾವ ಸ್ಕೂಲಿಗೆ ಅಂದರೆ ಅವನು last play group and pre K ಜಿಯಲ್ಲಿ ಅವನು ಸ್ಟಡಿ ಮಾಡಿದ್ದ ಸಂಸ್ಕೃತ ವಿದ್ಯಾಮಂದಿರ, ಸಂಸ್ಕೃತಿ ವಿದ್ಯಾಮಂದಿರ, ಅದೇ ಸ್ಕೂಲಲ್ಲಿ ಅವನಿಗೆ ಈ ವರ್ಷ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಸೊ ಪ್ರಿನ್ಸಿಪಲ್ನ ಮೀಟಾಗಿ ನಾನು ಅವ್ನ ಬುಕ್ಸ್ ಬಗ್ಗೆ ಎಲ್ಲ ಚೆಕ್ ಮಾಡ್ತಾ ಇದ್ದೆ. ಈ ಸಲ C B S C syllabus ಎಲ್ಲೋ ಇರೋವಂಥ ಟೆಕ್ಸ್ಟ್ ಬುಕ್ಸ್ನ ತರಿಸಿದ್ದೀವಿ ಅಂತೆಲ್ಲ ಹೇಳ್ತಾ ಇದ್ರು. ನಾನು ಅದನ್ನೇ ಚೆಕ್ ಮಾಡ್ತಾ ಇದ್ದೆ. ಅವನಿಗಂತೂ ತುಂಬ ಎಕ್ಸೈಟ್ ಆಗಿದ್ದ ಅಂತ ಹೇಳಿದ್ನಲ್ಲ.
ಯಾವಾಗ ಶೂಸ್ ಕೊಡ್ತೀರಾ, ಯೂನಿಫಾರ್ಮ್ ಕೊಡ್ತೀರಾ, ಯಾವಾಗ ಹೊಸ ಬ್ಯಾಗ್ ಕೊಡ್ತೀರಾ ಅಂತ ಕೇಳ್ತಾ ಇದ್ದೆ ಅವ್ರ ಮ್ಯಾಮ್ನ. ನಾನು ನನಗಿರೋ ಅಂಥ ಒಂದಷ್ಟು ಕ್ವಶನ್ಸ್ನ ಏನಿದೆ ಅದನ್ನೆಲ್ಲ ಕೇಳಿ ನಾನು ಕ್ಲಿಯರ್ ಮಾಡ್ಕೊತಾ ಇದ್ದೆ. ಯಾಕಂದರೆ ಮಕ್ಕಳಿಗೆ ಆ ಬೇಸ್ ಅನ್ನೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಬೇಸ್ ಕರೆಕ್ಟಾಗಿದ್ದಾಗಷ್ಟೇ ಬಿಲ್ಡಿಂಗ್ ಚೆನ್ನಾಗಾಗುವಂಥದ್ದು. ಹಾಗಾಗಿ ಅವ್ರಿಗೆ ನಾವು ಈಗ ಎಷ್ಟು ಚೆನ್ನಾಗಿ ಟೈಮ್ ಕೊಟ್ಟು, ಸ್ಕೂಲು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ಕೂಲ್ ಎನ್ವಿರಾನ್ಮೆಂಟ್ ಇರ್ಬೋದು, ಅಲ್ಲಿರೋ ಟೀಚರ್ಸ್ ಇರ್ಬೋದು, ಹಾಗೆ ಮನೆಯೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ಜಸ್ಟ್ ಸ್ಕೂಲ್ನ ನಮ್ಮ ಮಕ್ಳೇನಾದ್ರು ಚೆನ್ನಾಗಿ ಓದಿಲ್ಲ ಅಂತ ಅಂದರೆ ಜಸ್ಟ್ ಸ್ಕೂಲ್ನ ಬ್ಲೇಮ್ ಮಾಡೋದಲ್ಲ, ನಾವು ಮನೇಲಿ ಕೂಡ ಯಾವ ಥರ ಅವರಿಗೆ ಟೈಮ್ ಕೊಟ್ಟು ಅವ್ರಿಗೆ ಓದಿಸ್ತಾ ಇದ್ದೀವಿ, ಕಲಿಸ್ತಾ ಇದ್ದೀವಿ. ಸ್ಕೂಲಲ್ಲಿ ಒಂದಷ್ಟು ಸಮಯ ಇರುತ್ತೆ, ಆ ಟೈಮಲ್ಲಿ ಎಲ್ಲವನ್ನ ಕಲ್ಸೋದಕ್ಕಾಗಲ್ಲ. ಮನೇಲೂ ಕೂಡ ಬಂದು ಮಕ್ಕಳು ಅವರು ಒಂದಷ್ಟು ಟೈಮ್ ಕೊಡಬೇಕಾಗುತ್ತೆ. ಅದಕ್ಕೆ ನಾವು ಕೇರ್ ತೊಗೊಂಡು ಮಕ್ಳಿಗೆ ಪ್ರಿಪೇರ್ ಮಾಡಬೇಕು. ಒಂದು ಲಾಸ್ಟ್ ಇಯರ್ದು ಪ್ರೋಗ್ರೆಸ್ ಎಲ್ಲ ನೋಡಿದಾಗ ನಂಗೆ ಖುಷಿ ಆಯಿತು, ಅವ್ನು ತುಂಬಾ ಇಂಪ್ರೂವ್ ಆಗಿದ್ದಾನೆ. ಸ್ಪೀಚ್ ಡಿಲೇ ಆದ ಆಗ್ತಿದ್ದಾಗ ನನಗೊಂದು ಭಯ ಇತ್ತು, ಅಯ್ಯೋ ನನ್ನ ಮಗ ಎಲ್ಲಿ ಹಿಂದೆ ಉಳಿತಿದ್ದಾನೋ ಏನೋ ಅಂತ ಅಂದ್ಬಿಟ್ಟು. ಆದರೆ ಅವ್ನು ಮಾತಾಡ್ಲಿಕ್ಕೆ ಹೇಗೆ ಶುರು ಮಾಡಿದ್ನೋ ಅವ್ನಿಗೆ ಯಾವ ಥರ ಆಗ್ಬಿಟ್ಟಿದೆ ಅಂತಂದರೆ, ತುಂಬ ಕೆಲವ್ರಿಗೆ ಅನ್ಸ್ಬೋದು ಕೊಚ್ಕೋತಾ ಇದ್ದಾಳೆ ಅಂತ, ಬಟ್ ಇದು ಟ್ರೂ. ಯಾಕಂದರೆ ನನ್ನ ಮಗನ ಸ್ಪೀಚ್ ಡಿಲೇ ಆದಾಗ ನಾನು ಎಷ್ಟು ಸಫರ್ ಮಾಡಿದ್ದೆ ಅಂತ ನನಗೆ ಗೊತ್ತು. ಆದರೆ ಅವ್ನು ತುಂಬಾ ಪ್ರತಿಯೊಂದು ಅವ್ನು ನೋಡ್ ಏನೇ ನೋಡಿದ್ರು ಅದು ವಿತ್ ಸ್ಪೆಲ್ಲಿಂಗ್ ಅವನು ಎಲ್ಲನೂ ರೀಡ್ ಮಾಡ್ತಾನೆ. ಇವಾಗ ಅಷ್ಟು ಕ್ಲೆವರ್ ಇದ್ದಾನೆ ಅಥರ್ವ. ಸೊ ಫ್ರೆಂಡ್ಸ್, ಹಾಗೆ ನಾನು ಉಪ್ಪಿನ ದೀಪ ಹಚ್ತಾ ಇದ್ದೆ. ನಾನು ಮಧ್ಯದಲ್ಲಿ ವ್ಲಾಗ್ ಮಾಡದೇ ಇಲ್ಲ ಕಾರಣ ನಾನು ಕರೆಕ್ಟಾಗಿ ನಿಮಗೆ ನಾನು ಕಂಟಿನ್ಯೂ ಮಾಡೋದನ್ನ ಏನೂ ಹೇಳೋಕ್ಕಾಗಿರಲಿಲ್ಲ. ಇವತ್ತು ಆ್ಯಕ್ಚುಲಿ ಮೂರನೇ ವಾರ, ಮಧ್ಯದಲ್ಲಿ ಒಂದು ವಾರ ಸ್ಕಿಪ್ ಆಯಿತು. ಇವತ್ತು ಸಾಲ್ಟ್ ದೀಪ ಕೂಡ ಹಚ್ಚಿದ್ದೆ. ಆ ಥರ ಒಂದು ಸ್ಕೂಲೆಲ್ಲ ಅಡ್ಮಿಷನ್ ಆಯಿತು, ಮನೆಗೆ ಬಂದು ಎಲ್ಲ ರೆಸ್ಟ್ ಮಾಡಿದ್ದು ಎಲ್ಲ ಆಯಿತು. ಈಗ ಮೊನ್ನೆ ಬ್ಯಾಂಗ್ಳೂರ್ಗೆ ಹೋದಾಗ ಸ್ಯಾರಿ ತೊಗೊಂಡು ಬಂದೆ ಅಂತ ಹೇಳಿದ್ನಲ್ಲ, ಈ ಸ್ಯಾರಿ ರೆಡ್ ಸ್ಯಾರಿ ಅಲ್ಲಿಂದನೇ ತೊಗೊಂಡು ಬಂದಿದ್ದು. ಸೊ ಇದು ಪ್ರೈಸ್ ಬಂದು ಫೈವ್ ತೌಸಂಡು. ಈ ಸ್ಯಾರಿನ ಮತ್ತು ಇನ್ನೊಂದು ನನಗೆ ನವೀನ್ ಸೀಮಂತದಲ್ಲಿ ಗಿಫ್ಟ್ ಮಾಡಿದ್ರಲ್ಲ, ಅದು ಕೂಡ ಮೈಸೂರು ಸಿಲ್ಕ್ ಸ್ಯಾರಿನೇ. ಇದೆರಡು ಸ್ಟಿಚ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಮೀನಾ ಬಜಾರ್ಗೆ ಹೋಗಬೇಕು. ಯಾವ್ದು ಹಾಕೋಣ ಫಂಕ್ಷನ್ಗೆ? ಸೀಮಂತ ಫಂಕ್ಷನ್ ಯಾರ್ದು, ಯಾವ ಫ್ರೆಂಡು ಅಂತ ಸುಮಾರು ಜನ ಕೇಳಿದ್ರೆ ಮೇ ಬಿ ಗೊತ್ತಿರಲ್ಲ. ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಇಂಜಿನಿಯರಿಂಗ್, ನನ್ನ ಡಿಗ್ರಿ ಇಂಜಿನಿಯರಿಂಗ್ ಮಾಡಬೇಕಾದ್ರೆ ನಂಗೆ ಪರಿಚಯ ಆದಂಥ ಫ್ರೆಂಡು ಸೊ ನಂದಿತಾ ಅಂತ ಅಂದ್ಬಿಟ್ಟು. ನನ್ನ ಸೀಮಂತಕ್ಕೆಲ್ಲ ಅವಳು ಬಂದಿದ್ಲು, ನಾನು ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಅವಳದು ಸೀಮಂತ ಇದೆ ಜೂನ್ ಸೆಕೆಂಡ್. ಸೊ ನಾನು ಈ ರೆಡ್ ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಜನ ಕೇಳ್ತಿದ್ರಿ ಯಾವ ಫ್ರೆಂಡ್ ಅಂತ ಅಂದ್ಬಿಟ್ಟು, ನನ್ನ ಬೆಸ್ಟ್ ಫ್ರೆಂಡ್. ಸೊ ಅವಳ ಫಂಕ್ಷನ್ಗೆ ನಾನು ಈ ಸ್ಯಾರಿ ವೇರ್ ಮಾಡೋಣ ಅಂತ. ಸ್ಟಿಚಿಂಗ್ ಕೊಟ್ಟಿರ್ಲಿಲ್ವಲ್ಲ, ಜೊತೆಗೆ ಎರಡನ್ನೂ ಸ್ಟಿಚ್ ಮಾಡಿಸ್ಬಿಡೋಣ ಈಗ ಅಂತ ಎರಡನ್ನೂ ತೊಗೊಂಡು ಈಗ ಮೀನಾ ಬಜಾರ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲೇ ಹೋದ್ರೂ ನನ್ನ ದೊಡ್ಡ ಮಗ ಮಾತ್ರ ಬಾಲ ಇದ್ದೇ ಇರ್ತಾನೆ. ಆರ್ಯನ್ಗೇನೋ ಅವನಿಗೆ ಫೀಡ್ ಮಾಡಿಸಿ ಮಲಗಿಸ್ಬಿಟ್ರೆ ಅವ್ನು ಸುಮ್ಮನೆ ಇರ್ತಾನೆ. ಬಟ್ ಅಥರ್ವ ಹಂಗಲ್ಲ, ಈಗ ಅವನ ಜೊತೇಲಿ ಕರ್ಕೊಂಡು ಹೋಗಲೇಬೇಕು. ಮೀನಾ ಬಜಾರಲ್ಲಿ ನೀವು ಸುಮಾರು ನನ್ನ ಬ್ಲಾಗ್ಸೆಲ್ಲ ನೋಡಿರ್ತೀರ, ನಾನು ರೆಗ್ಯುಲರ್ ಆಗಿ ಬ್ಲೌಸ್ ಸ್ಟಿಚಿಂಗ್ ಅಂದರೆ ಆರಿ ವರ್ಕ್ ಮಾಡಿಸ್ಬೇಕು, ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡಿಸ್ಬೇಕು ಅಂತ ಏನು ಅಂದ್ಕೊಂಡಿಲ್ಲ, ಬಟ್ ಚೆನ್ನಾಗಿ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ.
ಸೊ ಇಲ್ಲೇ ಮೋತಿ ಫ್ಯಾಷನ್ ಕೊಡೋಣ, ನನ್ನ ಗೃಹ ಪ್ರವೇಶದಲ್ಲೆಲ್ಲ ಅವ್ರ ಹತ್ರನೇ ಎಲ್ಲ ಸ್ಟಿಚ್ ಮಾಡಿಸಿದ್ದು, ಅವರಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ಪ್ರಾಬ್ಲಮ್ ಏನಂತ ಅಂದರೆ ಯಾವಾಗಲೂ ರೋಡು ತುಂಬಾ ಗಿಜಿ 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 ಅಂತ ಇರುತ್ತೆ. ಎಲ್ಲ ಸಿಗುತ್ತೆ ಇಲ್ಲಿ ಮೀನಾ ಬಜಾರಲ್ಲಿ, ಪ್ರತಿಯೊಂದು ಡ್ರೆಸ್ಸಿಂದ ಹಿಡ್ದು ಮತ್ತು ಏನು ಸ್ಲಿಪ್ಪರ್ಸು, ಶೂಸು, ಒಂಥರ ಬ್ಯಾಗ್ಸು ಎಲ್ಲ ಸಿಗುತ್ತಲ್ಲ. ಇಲ್ಲಿ ಜನ ಯಾವಾಗಲೂ ಜಾಸ್ತಿ ಇರ್ತಾರೆ. ನಾವೀಗ ಅಲ್ಲಿಗೆ ಹೋಗೋಣ ಅಂತ, ಬಟ್ ಕಾರ್ ಪಾರ್ಕಿಂಗ್ದೇ ಸಮಸ್ಯೆ. ಮಳೆ ಬರೋ ಟೈಮು ಬೈಕಲ್ಲಿ ಬರೋಣ ಅಂತ ಅಂದರೆ ಸುಮ್ಮನೆ ಮೊದಲೇ ನನಗೆ ಕೋಲ್ಡ್, ಸ್ವಲ್ಪ ಬೇಗ ಕೋಲ್ಡ್ ಆಗಿಬಿಡುತ್ತೆ ನನಗೆ. ಸ್ವಲ್ಪ ಒಂದು ವೆದರ್ ಕ್ಲೈಮೇಟ್ ಕಂಡೀಷನ್ ಚೇಂಜ್ ಆದರೂ ಕೂಡ ನಾನು ಹುಷಾರು ತಪ್ಪಿಡ್ತೀನಿ. ನನಗೆ ಏನು ಕೋಲ್ಡ್ ಆಗೋದು, ಕಾಫ್ ಆಗೋದು ಈ ಥರ ಆಗಿಬಿಡುತ್ತೆ. ಇನ್ನು ಮತ್ತೆ ಮಳೇಲಿ ನೆನ್ಕೊಂಡು ನಾನು ಹೇಳ್ದೆ ಅಲ್ಲೆಲ್ಲ ಓಡಾಡೋದು ಹಿಂಸೆ, ಬೇಡ ಗಾಡಿಲೇ ಹೋಗೋಣ ಬೈಕಲ್ಲಿ ಅಂತ. ನವೀನ್ ಈ ಥರ ಯೋಚನೆ ಮಾಡಿದ್ರು. ನೋಡಿ, ಕಾರ್ ಪಾರ್ಕಿಂಗ್ ಸಮಸ್ಯೆ, ಫೈನಲಿ ಕಾರ್ ಪಾರ್ಕ್ ಮಾಡಿದ್ದಾಯಿತು. ಈಗ ನಾವು ಹೋಗಬೇಕು. ನಮ್ಮ ಅಥರ್ವ ನೋಡಿದ ತಕ್ಷಣ ಅದು ಕೊಡಿಸಿ ಇದು ಕೊಡಿಸಿ ಎಲ್ಲ ಆಟ ಸಾಮಾನು ನೋಡಿದ ತಕ್ಷಣ ಅವ್ನಿಗೇನೋ ಕೈಯಲ್ಲಿ ಒಂದು ಇಟ್ಕೊಂಡು ಬರಲಿಲ್ಲ ಅಂದರೆ ಅವ್ನಿಗೆ ಸಮಾಧಾನನೇ ಆಗಲ್ಲ. ಆಗಲೇ ಕೊಡಿಸಿ ಕೊಡಿಸಿ ಅಂತ ಇಟ್ಕೊಂಡವನೆ. ನಾವೀಗ ಮೋತಿ ಫ್ಯಾಷನ್ ಅವರು ಈಗ ಮನೇಲೇ ಅವರು ಆರ್ಡ್ರ್ ತೊಗೊಳೋದು. ಸೊ ಹಾಗಾಗಿ ಅವ್ರ ಮನೆ ಹತ್ರನೇ ಬಂದ್ವಿ ನಾವು. ಏನು ಮೆಷರ್ಮೆಂಟ್ ಕೊಟ್ಬಿಟ್ಟು ಡಿಸೈನ್ ಎಲ್ಲ ನಾನು ಆಲ್ರೆಡಿ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಸೊ ಈಗೇನು ಇನ್ಸ್ಟಾದಲ್ಲಿ ಫುಲ್ ಟ್ರೆಂಡ್, ಚೆನ್ನ ಚೆನ್ನಾಗಿರೋವಂಥ ಡಿಸೈನ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಅದನ್ನು ನಾನು ಚೂಸ್ ಮಾಡಿಕೊಂಡು ಈಗ ಅವ್ರಿಗೆ ಕೊಡೋಣ ಅಂತ ಬಂದಿದ್ದೀನಿ. ಅವ್ರ ಮನೇಲೇ ಆರ್ಡ್ರ್ ತೊಗೋತಾರೆ. ನೀವು ಯಾರಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅಂದರೆ ನೀವು ಅವ್ರ ಮನೆಗೆ ಹೋಗಬೇಕು. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ನು ಕೂಡ ಹಾಕಿರ್ತೀನಿ. ನೀವು ನೋಡಿರ್ತೀರ, ರೆಗ್ಯುಲರಾಗಿ ನಾನು ಬ್ಲೌಸ್ ಸ್ಟಿಚಿಂಗು ಮತ್ತು ವರ್ಕ್ಗೆಲ್ಲ ಕೊಡ್ತಾ ಇರ್ತೀನಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ನು ಕೂಡ ಹಾಕಿರ್ತೀನಿ. ನೀವು ಯಾರಾದರೂ ಸ್ಟಿಚ್ ಮಾಡಿಸ್ಕೊಬೇಕು ಅಂತ ಅಂದರೆ ವರ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಈಗ ನಾನು ರೆಡ್ ಸ್ಯಾರಿಗೆ ಏನು ಗೊತ್ತಾ, ಈ ಮೈಸೂರು ಸಿಲ್ಕ್ದು ಫೋಲ್ಡಿಂಗ್ ಎಲ್ಲ ನೀಟಾಗಿ ಇಟ್ಕೊಬೇಕು. ಅದಕ್ಕೆ ನನಗೆ ಒಂಥರ ಭಯ ಭಯ ನೀಟಾಗಿ ಅದು ಆ ಸೀರೆ ಬ್ಲೌಸ್ ಪೀಸ್ ಕಟ್ ಮಾಡ್ಕೊತೀನಿ ಅಂದರು, ಕೊಟ್ಟೆ. ಆ್ಯಂಡ್ ಇದು ನೀವು ನೋಡಿರ್ತೀರಲ್ಲ, ಸೀಮಂತದಲ್ಲಿ ನನಗೆ ನವೀನ್ ಗಿಫ್ಟ್ ಕೊಟ್ಟಿದ್ದು. ಇದು ಪಿಂಕ್ ಬರುತ್ತೆ ಬ್ಲೌಸು, ಕಾಂಟ್ರಾಸ್ಟ್ ಇದೆ. ಇದು ಒಂಥರ ಚೆನ್ನಾಗಿದೆ. ನಾನು ಯಾವ್ದು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನವೀನ್ ಕೇಳಿದೆ. ನವೀನ್ ಅಂತ ಅಂದರು ರೆಡ್ ಹಾಕೋ ಅವತ್ತು ಫಂಕ್ಷನ್ಗೆ ಅಂತ ಅಂದರು. ಹಾಗಾಗಿ ಹೆಣ್ಮಕ್ಳಿಗೆ ಈಗ ಯಾವುದೋ ಒಂದು ಫಂಕ್ಷನಿಗೆ ಹೋಗ್ತೀನಿ, ಇನ್ನೊಂದೆಲ್ಲ ಹೋಗ್ತೀನಿ ಅಂತ ಅಂದರೆ ಯಾವ ಸ್ಯಾರಿ ಹಾಕ್ಕೊಳ್ಳ, ಯಾವ ಒಡವೆ ಹಾಕ್ಕೊಳ್ಳ, ಇದೇ ಇರುತ್ತೆ. ನಾನು ಅಷ್ಟೇ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊತೀನಿ. ಕೆಲವೊಂದು ಪ್ರೋಗ್ರಾಮ್ಗಳಿಗೆ ಆಲ್ ಆಫ್ ಅ ಸಡನ್ ಸುಮ್ಮನೆ ಯಾವುದೋ ಒಂದು ಹಾಕ್ಕೊಂಡು ಹೋಗೋಣ ಅಂತ ಹೋಗೋದು. ಇದು ನನ್ನ ಬೆಸ್ಟ್ ಫ್ರೆಂಡ್ ಫಂಕ್ಷನ್ ಅಲ್ವಾ, ಮುಂಚೆನೇ ಅವಳು ನೀನು ಬರಲೇಬೇಕು ಅಂತೆಲ್ಲ ಹೇಳಿರ್ತಾಳೆ. ನಾವು ಮಾತಾಡ್ಕೊಂಡಿರ್ತೀವಲ್ಲ, ಅದು ಮುಂಚೆನೇ ತಲೆಯಲ್ಲಿರುತ್ತೆ. ಸೊ ನಾನು ಹೀಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಪ್ರಿಪ್ರೇಷನ್ ಮಾಡಿಕೊಂಡು ರೆಡಿಯಾಗಿ ಹೋಗುವಂಥದ್ದು. ಸೊ ಅಳತೆ ಎಲ್ಲ ಮೆಷರ್ಮೆಂಟ್ ಎಲ್ಲ ಕೊಟ್ಟು ಬಂದಿದ್ದಾಯಿತು, ಬೇಗ ಬಂದುಬಿಟ್ವಿ. ಈಗ ನಮ್ಮಮ್ಮ ಒನ್ ಟೈಮ್ಗೆ ಅಂತ ಅಂದ್ಬಿಟ್ಟು ಟೊಮ್ಯಾಟೊ ಗೊಜ್ಜು ಅಲ್ಲಿ ನಮಗೆ ನೈಟ್ ಟೈಮು ಈ ಚಿತ್ರಾನ್ನ ಥರ ಮಾಡಿಸ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸಾಂಬಾರು ಥರ ಮಾಡಿ ಅಂದೆ, ನವೀನ್ ಇಲ್ಲ ಚಿತ್ರಾನ್ನ ಥರ ಮಾಡಲಿ ಅಂದರು. ನಾವು ಚಿಕ್ಕವರಿದ್ದಾಗ ಈ ಟೊಮ್ಯಾಟೊ ಗೊಜ್ಜು ಜೊತೆಗೆ ಒಂದೊಂದು ಬಾಯ್ಲ್ಡ್ ಎಗ್ಗು.
ತುಂಬ ರಾತ್ರಿ ಹೊತ್ತು ಜಾಸ್ತಿ ಇಷ್ಟಪಟ್ಟು ಮಾಡಿಸ್ಕೊತಾ ಇದ್ವಿ. ನಮ್ಮ ಮನೇಲಿ ಯಾವ ಥರ ಅಂದರೆ ಬೇರೆಯವ್ರು ಹೇಗೋ ಗೊತ್ತಿಲ್ಲ, ಈ ಬ್ರೇಕ್ಫಾಸ್ಟ್ ಐಟಮ್ಸ್ ಏನಿರುತ್ತೆ, ಈ ಉಪ್ಪಿಟ್ಟು ಮತ್ತು ಬಾತ್ ಅದೆಲ್ಲ ಬೆಳಗ್ಗೆ ಹೊತ್ತು ತಿನ್ನೋದಕ್ಕೆ ನಿಜವಾಗ್ಲೂ ಯಾರಿಗೂ ಇಷ್ಟ ಆಗಲ್ಲ ಬ್ರೇಕ್ಫಾಸ್ಟ್ ಟೈಮಲ್ಲಿ. ಈ ನೈಟ್ ಟೈಮ್ ಒಂಥರ ಇಷ್ಟ ಆಗುತ್ತೆ ಈ ಬಾತ್ ಮಾಡಿಸ್ಕೊಳ್ಳೋದು ಮತ್ತು ಉಪ್ಪಿಟ್ಟು ಮಾಡಿಸ್ಕೊಳ್ಳೋದು, ಈ ಚಿತ್ರಾನ್ನ ಇದೆಲ್ಲ. ಟೊಮ್ಯಾಟೊ ಚಿತ್ರಾನ್ನನೂ ಹಾಗೆ. ನನಗೆ ಇವತ್ತು ಯಾಕೋ ಸಾಂಬಾರು ಥರ ಮಾಡಿಸ್ಕೊಬೇಕಂತ ಅನಿಸ್ತಾಯಿತ್ತು, ಆದರೆ ನವೀನ್ ಇಲ್ಲ ಚಿತ್ರಾನ್ನ ಥರನೇ ಇರಲಿ ಅಂದರು. ಹಾಗಾಗಿ ನಮ್ಮಮ್ಮ ಮಾಡ್ತಾಯಿದ್ದಾರೆ. ನಮ್ಮಮ್ಮನ ಅಡುಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ನೋಡಿ ನಮ್ಮ ಅಥರ್ವ ಮುನ್ಸ್ಕೊಂಡಿದ್ದಾನೆ, ಅವನಿಗೆ ಐಸ್ ಕ್ರೀಮ್ ಬೇಕಂತೆ. ನಾನು ಶೀತ ಆಗುತ್ತೆ ಈಗ ಬೇಡ ಐಸ್ ಕ್ರೀಮ್ ಅಂತ ಅಂದೆ, ಕೊಡ್ತಿಲ್ಲ ಅಂತ ಅಂದ್ಬಿಟ್ಟು ಮುನ್ಸ್ಕೊಂಡಿರೋದು. ಅವ್ನ ಮೂತಿ ನೋಡಿ ಅವ್ನು ಹೆಂಗೆ ಮಾಡ್ಕೊಂಡಿದ್ದಾನೆ ಅಂತ. ತುಂಬ ಮಾತಾಡ್ತಾನೆ, ತುಂಬ ತರಲೆ ಆಗಿದ್ದಾನೆ ಆ್ಯಂಡ್ ಅಷ್ಟೇ ಅಟ್ಯಾಚ್ಮೆಂಟು ಆಗಿಬಿಟ್ಟಿದೆ ಈಗ ಅವನು ಸಮ್ಮರ್ ಹಾಲಿಡೇಸೆಲ್ಲ ಅವನ ಜೊತೆ ಇದ್ದು ಇದ್ದು. ನನಗಂತೂ ಅವನು ಒಂದು ಕ್ಷಣ ಬಿಟ್ಟಿರೋದು ಹೇಗೆ ಅನಿಸುತ್ತೆ. ಈಗ ಅವನು ಸ್ಕೂಲಿಗೆ ಹೋಗ್ತಾನೆ, ನಾನು ಆಫೀಸಿಗೆ ಹೋಗಬೇಕು, ಅವಾಗ ಹೆಂಗಪ್ಪ ಅಂತ ಅನಿಸುತ್ತೆ. ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ಕಷ್ಟ, ಅಷ್ಟು ಹಚ್ಕೊಬಿಟ್ಟಿದ್ದೀನಿ. ಅವನು ಅಷ್ಟೇ ಅಷ್ಟೇ ತರಲೆ ಆಗಿಬಿಟ್ಟಿದ್ದಾನೆ. ಫೈನಲಿ ಟೊಮ್ಯಾಟೊ ಗೊಜ್ಜು ರೆಡಿ ಆಯಿತು. ಶಿವು ಇದ್ದಾನೆ, ಚಿಂಟು ಕೂಡ ಇವತ್ತು ಮನೆಗೆ ಬಂದಿದ್ಲು. ಅಮ್ಮ ಸೈಡ್ಸ್ಗೆ ಏನು ಬಜ್ಜಿನೋ ಬೋಂಡನೋ ಏನೋ ಹಾಕಿದ್ರು. ಸೊ ಎಲ್ಲ ಬಿಸಿ ಬಿಸಿ ಅನ್ನ ಟೊಮ್ಯಾಟೊ ಗೊಜ್ಜು ತಿನ್ನೋದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಎಲ್ಲರೂ ಈಗ ಒಟ್ಟಿಗೆ ಕೂತ್ಕೊಂಡು ಈ ರಾತ್ರಿ ಸಮಯದಲ್ಲಿ ನಾವು ಹಿಂಗೆಲ್ಲ ಒಟ್ಟಿಗೆ ಕೂತ್ಕೊಂಡು ತಿನ್ನೋದಕ್ಕಾಗೋದು, ಬೆಳಗ್ಗೆ ಹೊತ್ತು ಮಧ್ಯಾಹ್ನದ ಹೊತ್ತು ಆಗಲ್ಲ, ಅದೊಂಥರ ಖುಷಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.